ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ಯೇಸು ಕ್ರಿಸ್ತನ ಅತಿ ಪ್ರೀತಿಯುಳ್ಳ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತಾ ಇದ್ದೇನೆ. ಈ ದಿನ ಒಂದು ಹೊಸ ಪ್ರಯತ್ನವನ್ನ, ಸ್ವಲ್ಪ ಬದಲಾವಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಅದು ಸುಲಭವಾದಂತ ಕೆಲಸ ಅಲ್ಲ ಮತ್ತು ಅನೇಕರಿಗೆ ಇದು ಬೇಗನೆ ಆಗಿರಬಹುದು. ಒಂಬತ್ತು ಗಂಟೆ ಪ್ರತಿನಿತ್ಯ ರಾತ್ರಿ ಲೈವಲ್ಲಿ ಬರ್ತಾ ಇದ್ವು. ಆದರೆ ಅದು ತುಂಬಾ ತಡವಾಗುತ್ತಿರುವ ಕಾರಣ ಸ್ವಲ್ಪ ಅರ್ಲಿಯಾಗಿ ಒನ್ ಅವರ್ ಮುಂಚೆ ನಾವು ಎಂಟು ಗಂಟೆಯಿಂದ ಒಂಬತ್ತು ಗಂಟೆಗೆ ಲೈವ್ ಅನ್ನು ಮಾಡೋಣ ಎಂಬುದಾಗಿ ನಾವು ಆಲೋಚನೆ ಮಾಡಿಕೊಂಡೆವು. ಅದರಂತೆ ಈ ದಿನ ನಾನು ಎಂಟು ಗಂಟೆಗೆ ಲೈವ್ ಅಲ್ಲಿ ರಾತ್ರಿ ಬರ್ತಾ ಇದ್ದೇನೆ. ಸಾಧ್ಯವಾದಾಗ ಮನೆಯಲ್ಲಿ ಇದ್ದಾಗ ನಾನು ಎಂಟು ಗಂಟೆಗೆ ಬರಲಿಕ್ಕೆ ನಾನು ಪ್ರಯತ್ನ ಮಾಡುತ್ತೇನೆ. ಯಾಕೆಂದ್ರೆ ರಾತ್ರಿ ತಡವಾಗಿ ಕೆಲವರಿಗೆಲ್ಲ ವಾಕ್ಯವನ್ನು ಕೇಳಿಸಿಕೊಳ್ಳಲಿಕ್ಕೆ ತೊಂದರೆ ಆಗ್ಬಹುದು ಮತ್ತು ನನಗೂ ಕೂಡ ರಾತ್ರಿ ಲೇಟ್ ಆಗ್ಬಹುದು. ಅದರ ನಿಮಿತ್ತವಾಗಿ ಎಂಟು ಗಂಟೆಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಎಷ್ಟು ಜನಕ್ಕೆ ಇದು ಗೊತ್ತಾಗಿದೆಯೋ ಇಲ್ಲವೇ ಸಮಯ ಇದೆಯೋ ನನಗೆ ಗೊತ್ತಿಲ್ಲ. ಆದರೂ ಈ ಸಮಯದಲ್ಲಿ ಸೇರಿ ಬಂದಿರುವಂತ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಯನ್ನ ಸಲ್ಲಿಸುವಂತವನಾಗಿದ್ದೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಕರ್ತನು ತಾನೇ ನಿಮ್ಮ ಭಾರಗಳನ್ನ, ನಿಮ್ಮ ಅವಶ್ಯಕತೆಗಳನ್ನ ಅರಿತು ನಿಮ್ಮನ್ನ ಬಲಪಡಿಸಿ ನಡೆಸುತ್ತಿರುವುದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತಾ ಇದ್ದೇನೆ. ಈ ದಿನವು ನಾವು ನೋಡುವಾಗ ಅನ್ಯ ಜನರ ಮುಂದೆ ನಾವು ಸಾಕ್ಷಿಗಳಾಗಿರಲಿಕ್ಕೆ ನಮಗೆ ಧೈರ್ಯ ಉಂಟೋ ಎಂಬ ಒಂದು ಪ್ರಶ್ನೆಯ ಮೂಲಕವಾಗಿ ನಾವು ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಹೌದು, ಕ್ರಿಸ್ತನಿಗಾಗಿ ನಾವು ಸಾಕ್ಷಿಯಾಗಿರುವಂಥದ್ದು, ಕ್ರಿಸ್ತನಿಗಾಗಿ ನಾವು ನಿಲ್ಲುವಂಥದ್ದು ಸುಲಭದ ಕಾರ್ಯ ಅಲ್ಲವೇ ಅಲ್ಲ. ಅನೇಕ ಸಂದರ್ಭಗಳಲ್ಲಿ ನಮ್ಮ ಕ್ರೈಸ್ತ ವಿಶ್ವಾಸಿಗಳ ಮಧ್ಯದಲ್ಲಿಯೇ ಸಾಕ್ಷಿಯಾಗಿರುವಂಥದ್ದು ಬಹಳ ಕಷ್ಟಕರವಾದಂಥ ಕಾರ್ಯ. ಹೀಗಿರುವಾಗ ಅನೇಕ ಕಾರ್ಯಗಳ ಮಧ್ಯದಲ್ಲಿ ನಾವು ಹೇಗೆ ದೇವರಿಗೆ ಸಾಕ್ಷಿಯಾಗಿರ್ಲಿಕ್ಕೆ ಸಾಧ್ಯ? ಕರ್ತನು ನಿಮ್ಮನ್ನು ನನ್ನನ್ನ ಅನೇಕರ ಮಧ್ಯದಲ್ಲಿ ತಲೆ ಎತ್ತಿ ನಿಲ್ಲುವಂತೆ ಮಾಡಲಿ, ಸಾಕ್ಷಿಯಾಗಿ ನಾವು ನಿಲ್ಲುವಂತೆ ಕರ್ತನು ಮಾಡಲಿ ಎಂದು ನಾನು ಬಯಸುತ್ತೇನೆ. ಒಂದು ಸಣ್ಣ ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರು ನಮ್ಮನ್ನ ಇದುವರೆಗೂ ಕಾಪಾಡಿ ನಡೆಸಿದ್ದಕ್ಕಾಗಿ, ನಮ್ಮನ್ನ ಒಂದು ದಿವಸ ಕೂಡ ಸೇರಿಸಿ ನಡೆಸಿದ್ದಕ್ಕಾಗಿ ಕರ್ತನಿಗೆ ನಾವು ಸ್ತೋತ್ರ ಮಾಡುವಂತವರು ಆಗಿರೋಣ. ಪ್ರಾರ್ಥಿಸೋಣ. ಪರಮ ತಂದೆಯೇ, ಮತ್ತೊಂದು ದಿನದಲ್ಲಿ ನಿಮ್ಮ ಪಾದಕ್ಕೆರಗಿ ಬಂದಿರುವಂತ ನಮ್ಮನ್ನ ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ಇದ್ದೇವೆ. ಹೌದಪ್ಪ, ಅನೇಕ ಪ್ರಯಾಸ, ವೇದನೆಗಳು, ಬಾಧ್ಯತೆಗಳು, ಜವಾಬ್ದಾರಿಗಳು ಇರುವಾಗ ನೀವು ನಮ್ಮ ಮೇಲೆ ತೋರಿಸಿದಂತ ಕೃಪೆಗಾಗಿ, ದಯೆಗಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಯೇಸುವಿನ ನಾಮದಲ್ಲಿ ಯಾರೆಲ್ಲ ಈ ದಿನ ನಿನ್ನ ಪಾದಕ್ಕೆ ಬಂದಿದ್ದಾರೋ ಅವರೊಬ್ಬೊಬ್ಬರನ್ನ ಅನುಗ್ರಹಿಸು, ಅವರ ಕುಟುಂಬಗಳನ್ನ ಅನುಗ್ರಹಿಸು. ನಿನ್ನ ಕೃಪಾಶೀರ್ವಾದಗಳು ಅವರು ಅನುಭವ ಮಾಡುವಂತೆ ಸಹಾಯ ಮಾಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ಮೊರೆಯನ್ನ ನೀವು ಆಲಿಸಿದ್ದೀರಾ. ಇವತ್ತು ನಾವು ಆಡುವಂತ ಹಾಡಾಗಿರಬಹುದು, ಕೇಳುವಂತ ವಾಕ್ಯವಾಗಿರಬಹುದು, ನಮ್ಮ ಜೀವಿತಗಳಿಗೆ ಒಂದು ವ್ಯತ್ಯಾಸವನ್ನ, ಒಂದು ಉತ್ತೇಜನವನ್ನ ತರುವಂತೆ ನೀನು ಮಾಡಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರ ಮಾಡುತ್ತಾ, ನಮ್ಮನ್ನೇ ನಿನ್ನ ಕರುಣೆಯ ಹಸ್ತಕ್ಕೆ ಒಪ್ಪಿಸಿಕೊಡುತ್ತಾ, ಮಾಡುವಂತ ವಾಕ್ಯ ಧ್ಯಾನವು, ಮಾಡುವಂತ ಪ್ರಾರ್ಥನಾ ಮನವಿಗಳು ನಿನಗೆ ಮೆಚ್ಚುಗೆಯಾಗಿತ್ತು. ನಿನ್ನ ಪಾದ ಸನ್ನಿಧಿಗೆ ಅವು ದೀಪದೋಪ ಧೂಪದೋಪಾದಿಯಲ್ಲಿ ಹೇರಿ ಬರಲಿ. ನಾವು ಒಂದು ಒಳ್ಳೆಯ ಸಾಕ್ಷಿ ಮಕ್ಕಳಾಗಿರುವಂತೆ ನಮಗೆ ಸಹಾಯ ಮಾಡಬೇಕೆಂದು ಯೇಸುವಿನ ಮಧುರ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ದೇವಜನ, ಒಂದು ಹಾಡನ್ನು ಹಾಡಿಕೊಳ್ಳೋಣ. ನೀ ನನ್ನ ಆಶ್ರಯವು, ನೀ ನನ್ನ ಕೋಟೆಯು, ನೀ ನನ್ನ ಪ್ರಾಣನಾದ, ನೀ ನನ್ನ ದೇವ ಎಂಬ ಹಾಡನ್ನ ನಾವು ಹಾಡಿಕೊಳ್ಳೋಣ. ನೀ ನನ್ನ ಆಶ್ರಯವು, ನೀ ನನ್ನ ಕೋಟೆಯು, ನೀ ನನ್ನ ಪ್ರಾಣನಾದ, ನೀ ನನ್ ದೇವ, ನೀ ನನ್ನ ಆಶ್ರಯವು, ನೀ ನನ್ನ ಕೋಟೆಯು, ನೀ ನನ್ನ ಪ್ರಾಣನಾದ, ನೀ ನನ್ ದೇವ. ಆರಾಧಿಸುವೆ ಪೂರ್ಣ ಹೃದಯದಿಂದ, ಅರಸಿ ನಿನ್ಮುಖ ಜೀವ ಮಾನವೆಲ್ಲ, ಸೇವೆ ಮಾಡುವೆ ನೀನೇ ಸರ್ವವೆಂದು, ದಾಸನು ನಾ, ದಾಸನು ನಾ ದೇವಾ, ದಾಸನು ನಾ ದೇವಾ, ದಾಸನು ನಾ ದೇವಾ, ದಾಸನು ನಾ. ನೀ ನನ್ನ ರಕ್ಷಕನು, ನೀ ನನ್ನ ವೈದ್ಯನು, ನೀ ನನ್ನ ಸಂತೃಪ್ತಿಯು, ನೀ ನನ್ ದೇವ, ನೀ ನನ್ನ ರಕ್ಷಕನು, ನೀ ನನ್ನ ವೈದ್ಯನು, ನೀ ನನ್ನ ಸಂತೃಪ್ತಿಯು, ನೀ ನನ್ ದೇವ. ಆರಾಧಿಸುವೆ ಪೂರ್ಣ ಹೃದಯದಿಂದ, ಅರಸಿ ನಿನ್ಮುಖ ಜೀವ ಮಾನವೆಲ್ಲ, ಸೇವೆ ಮಾಡುವೆ ನೀನೇ ಸರ್ವವೆಂದು ದಾಸನು ನಾ, ದಾಸನು ನಾ ದೇವಾ, ದಾಸನು ನಾ ದೇವಾ, ದಾಸನು ನಾ ದೇವಾ, ದಾಸನು ನಾ. ನೀ ನನ್ನ ಪಾಲಕನು, ನೀ ನನ್ನ ಆಶ್ವಾಸನೆ, ನೀ ನನ್ನ ಮುಂಬಾಲವು, ನೀ ನನ್ ದೇವಾ, ನೀ ನನ್ನ ಪಾಲಕನು, ನೀ ನನ್ನ ಆಶ್ವಾಸನೆ, ನೀ ನನ್ನ ಮುಂಬಾಲವು, ನೀ ನನ್ ದೇವಾ. ಆರಾಧಿಸುವೆ ಪೂರ್ಣ ಹೃದಯದಿಂದ, ಅರಸಿ ನಿನ್ಮುಖ ಜೀವ ಮಾನವೆಲ್ಲ, ಸೇವೆ ಮಾಡುವೆ ನೀನೇ ಸರ್ವವೆಂದು ದಾಸನು ನಾ, ದಾಸನು ನಾ ದೇವಾ, ದಾಸನು ನಾ ದೇವಾ, ದಾಸನು ನಾ ದೇವಾ, ದಾಸನು ನಾ. ನನ್ನ ಪ್ರಿಯ ದೇವಜನವೇ, Jesus ವಿಗೆ ಸ್ತೋತ್ರ.
ನಮ್ಮ ಪೂರ್ಣ ಹೃದಯದಿಂದಲೂ, ಪೂರ್ಣ ಪ್ರಾಣ, ಪೂರ್ಣ ಬುದ್ಧಿ ಶಕ್ತಿಯಿಂದಲೂ ನಾವಾತನನ್ನ ಆರಾಧಿಸುವವರು ಆಗಿರಬೇಕು. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆ ನಿನ್ನೆ ಮೊನ್ನೆಗಿಂತಲೂ ಸ್ವಲ್ಪ ಇವತ್ತು ಕಠಿಣವಾಗಿದೆ, ಮಾತನಾಡಲಿಕ್ಕೆ ಕಷ್ಟಕರವಾಗಿದೆ. ಆ ಕೇವಲ ನನಗೆ ಮಾತ್ರ ಅಲ್ಲ, ಮನೆಯಲ್ಲಿ ಮಕ್ಕಳಿಬ್ಬರು ರಾಧಾ ಕೂಡ ಗಂಟಲು ನೋವಿನಿಂದ ಬಾಧೆ ಪಡ್ತಾ ಇದ್ದಾರೆ. ಸೊ ನಮಗಾಗಿ ನೀವು ಪ್ರಾರ್ಥನೆ ಮಾಡಿ. ಕ್ಲೈಮೇಟಿಂದಲ ಬೇರೆ ಯಾವ ಕಾರ್ಯಗಳಿಂದಲೂ ನಮಗೆ ಗೊತ್ತಿಲ್ಲ. ಆ ಆದರೂ ನಾವು ಪ್ರಯತ್ನ ಮಾಡ್ತಾ ಇದ್ದೇನೆ, ಗಾರ್ಗಲ್ ಮಾಡ್ತಾ ಇದ್ದೀನಿ, ಬಿಸಿ ನೀರು ಕುಡಿತಾ ಇದ್ದೀನಿ, ಎಲ್ಲ ಮಾಡ್ತಾ ಇದ್ದೀನಿ. ಬಟ್ ನನಗೆ ಗೊತ್ತು ಇದೊಂದು ಶಾರೀರಿಕ ಬಲಹೀನತೆ ಮತ್ತು ದುಷ್ಟನ ಒಂದು ಶೋಧನೆಯ ಕಾರ್ಯ. ಮತ್ತೆ ನಾನು ಅಂದ್ಕೊಂಡೆ ಒಂಬತ್ತು ಗಂಟೆಗೆ ಬರೋಣ, ಸ್ವಲ್ಪ ಹೊತ್ತು ಕೂಡ ಬಿಟ್ಟು ಅಂತ. ಆದ್ರೆ ಹೇಳಿದೀವಲ್ವಾ, ಸರಿ ಪ್ರಯತ್ನ ಮಾಡೋಣ. ಇನ್ನು ಒನ್ ಅವರಲ್ಲಿ ದೊಡ್ಡ ಡಿಫರೆನ್ಸ್ ಏನಾಗಲಿಕ್ಕೆ ಹೋಗೋದಿಲ್ಲ. ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಓಕೆ, ಸೊ ನಿಮಿಷ. ಕರ್ತನ ಪ್ರಸನ್ನತೆಯಲ್ಲಿ ನಾವು ನಮ್ಮ ಸಮಯವನ್ನ ಕಳೆಯೋಣ. ನಾವು ಪ್ರಾರ್ಥನೆ ಮಾಡಿಕೊಂಡು ದೇವರ ಸಮ್ಮುಖದಲ್ಲಿ ಒಪ್ಪಿಸಿಕೊಳ್ಳೋಣ. ನಮ್ಮ ಬಲಹೀನತೆಗಳು, ನಮ್ಮ ಅಗತ್ಯಗಳು, ನಮ್ಮ ಅವಶ್ಯಕತೆಗಳು ಅರಿತಿರುವಂಥ ದೇವರು ತಾನೇ ನಮಗೊಂದು ಒಳ್ಳೆಯ ಸಮಯವನ್ನ ಕೊಟ್ಟು ನಾವು ಪ್ರಾರ್ಥಿಸುವಾಗ ದೇವರು ಬಿಡುಗಡೆಯನ್ನು ಕೊಡಲಿ. ನಾವು ಪ್ರಾರ್ಥಿಸುವಾಗ ನಮಗೆ ಸಮಾಧಾನ, ಶಾಂತಿಯನ್ನು ಕೊಡಲಿ. ನಮ್ಮ ವೈಯಕ್ತಿಕ ಜೀವಿತಗಳಲ್ಲಿಯೂ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ದೇವರು ತಾನೇ ಒಂದು ಬಿಡುಗಡೆಯನ್ನ ಅನುಗ್ರಹಿಸಿಕೊಡಲಿ ಎಂಬುದಾಗಿ ನಾವು ಕರ್ತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ತಲೆಗಳನ್ನು ಬಾಗಿಸಿ ಕರ್ತನ ಸಮ್ಮುಖದಲ್ಲಿ ನಮ್ಮನ್ನೇ ಒಪ್ಪಿಸಿಕೊಳ್ಳೋಣ. Thank you Jesus. ಅತ್ಯುನ್ನತನೇ, ಪವಿತ್ರನೇ, ಪರಿಶುದ್ಧನಾದ ದೇವರೇ, ನಮಗೆ ಬಲ ಸಾಲದು, ನಮಗೆ ಆರೋಗ್ಯ ಸಾಲದು, ನಮ್ಮ ಪ್ರಯತ್ನಗಳು ಅಪ ಕಷ್ಟಕರವಾಗುತ್ತಿರುವಾಗ ನಾವು ನಿಮ್ಮ ಸಹಾಯವನ್ನ ಎದುರು ನೋಡುತ್ತಾ ಇದ್ದೇವೆ. ನಿಮ್ಮ ಸಹಾಯಕ್ಕಾಗಿ ನಾವು ಬೇಡುತ್ತಾ ಇದ್ದೇವೆ. ಕರ್ತನೇ, ನಿನಗೆ ಸ್ತೋತ್ರ. ಹೇಗೂ ಕರ್ತನೇ ಬಲಹೀನತೆಗಳು ಉಂಟು, ಶಾರೀರಿಕ ಬಲಹೀನತೆಗಳು, ಮಾನಸಿಕವಾಗಿ ಕುಗ್ಗಿ ಹೋಗಿರುವವುಗಳು, ಕೆಲವು ನಕಾರಾತ್ಮಕವಾದ ಕಾರ್ಯಗಳು ಅನೇಕವು ನಮ್ಮನ್ನ ತಡೆದು ನೋಯಿಸಿ ಬಾಧಿಸುವಾಗ, ಏಸಪ್ಪ ನೀವು ತಾನೇ ನಮಗೆ ಬಲ, ನೀವೇ ನಮಗೆ ಆರೋಗ್ಯ ಕೊಡುವಾತನು, ನೀವೇ ನಮಗೆ ಸಹಾಯ ಮಾಡುವಾತನು, ಉಪಕಾರ ಮಾಡುವಾತನು. ನಿನ್ನ ಪಾದಕ್ಕೆರಗಿ ಬಂದಿರುವಂತ ನಮ್ಮನ್ನ ನೀನು ಕನಿಕರಿಸು. ನಾವು ಕೇವಲ ನಮಗಾಗಿ ಬೇಡಿಕೊಳ್ಳಲಿಕ್ಕಾಗಿ ಇಲ್ಲಿ ಬಂದಿಲ್ಲ. ನಾವು ಲೋಕದ ಅಂಧಕಾರ ಶಕ್ತಿಗಳನ್ನು, ಲೋಕದ ವಿರೋಧಿಗಳನ್ನು, ಕಷ್ಟಗಳನ್ನು, ಪ್ರಯಾಸಗಳನ್ನು ಒಪ್ಪಿಸಿಕೊಡುವಾಗ ನಾವು ಮಧ್ಯಸ್ಥಿಕೆ ವಹಿಸುವುದರ ನಿಮಿತ್ತವಾಗಿ, ನಾವು ನಿಮಗೆ ಸಾಕ್ಷಿಗಳಾಗಿ ನಿಲ್ಲುತ್ತೇವೆಂದು ತೆಗೆದುಕೊಂಡ ತೀರ್ಮಾನದ ನಿಮಿತ್ತವಾಗಿ ಕರ್ತನೆ ನಮಗೆ ವಿರೋಧವಾದ ಕೃತ್ಯಗಳು ಬರುತ್ತವೆ, ನಮ್ಮನ್ನ ಬಾಧಿಸುವಂತ ಕೃತ್ಯಗಳು ನಮಗೆ ಬರುತ್ತವೆ. ಆದರೆ ನಾವು ಧೈರ್ಯವಾಗಿ ನಿಂತು ಅವುಗಳನ್ನು ಎದುರಿಸಿ ಜಯಿಸುವುದಕ್ಕೆ ಬೇಕಾಗಿರುವಂತ ಎಲ್ಲ ಪರಲೋಕದ ಆ ಒಂದು ಆಯುಧಗಳನ್ನ ದೇವರೇ ನೀವು ನಮಗೆ ಕೊಡಬೇಕಾಗಿ ಬೇಡಿಕೊಳ್ಳುತ್ತಾ ಇದ್ದೇವೆ. ಅಪ್ಪ, ನನ್ನನ್ನು ಬೇಡಿಕೊಳ್ಳಿರಿ, ನಾನು ನಿಮ್ಮನ್ನು ಬಲಪಡಿಸುವೆನೆಂದು ಹೇಳಿದ ಕರ್ತನೆ, ನಿಮ್ಮನ್ನು ನಾವು ಬೇಡುವಾಗ ನಮಗೆ ಬೇಕಾಗಿರುವಂತ ಇಗೋ ಕರ್ತನೆ ದೈಹಿಕ, ಆತ್ಮೀಕ, ಕರ್ತನೆ ದೇವರ ಮಾನಸಿಕವಾದಂಥ ಆತ್ಮಿಕವಾದಂಥ ಆಯುಧಗಳನ್ನ ನಮಗೆ ನೀವು ಅನುಗ್ರಹಿಸಿ ಕೊಡುವಂತ ದೇವರಾಗಿದ್ದೀರಿ. ನಿಮ್ಮ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅಪ್ಪ ಎಂದು ಕೂಗಿ ಕರೆಯುವಂತ ನಮ್ಮ ಮೇಲೆ ನಿನ್ನ ಕೃಪೆ ಇರುವುದಕ್ಕಾಗಿ ನಿಮಗೆ ಸ್ತೋತ್ರ. ಅಪ್ಪ ದೇವರೇ, ನಾವು ನಿಮ್ಮ ಬಳಿಯಲ್ಲಿ ಬರುವುದರ ಉದ್ದೇಶ ನೀವೇ ನಮಗೆ ಹೇಳಿದ್ದೀರಿ. ಈಗ ಕರ್ತನೆ ದೇವರೇ, ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು, ಹುಡುಕಿರಿ, ನಿಮಗೆ ಸಿಕ್ಕುವುದು, ತಟ್ಟಿರಿ, ನಿಮಗೆ ತೆರೆಯುವುದು ಎಂಬುದಾಗಿ. ಬೇಡಿಕೊಳ್ಳುವ ಪ್ರತಿಯೊಬ್ಬನೂ ಹೌದು ಸ್ವಾಮಿ ಹೊಂದಿಕೊಳ್ಳುವನು. ಕರ್ತನೇ ನಿಮಗೆ ಸ್ತೋತ್ರ. ದೇವಜನವೇ, ನಮ್ಮನ್ನ ಕರ್ತನ ಕೈಯಲ್ಲಿ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡೋಣ, ದೇವರಿಗೆ ಸ್ತೋತ್ರ ಮಾಡೋಣ. ನಿಮ್ಮ ಬಾಯಿಗಳನ್ನು ತೆರೆದು ಸ್ತೋತ್ರ ಮಾಡಿರಿ, ನಿಮ್ಮ ಮನಗಳನ್ನು ಬಿಚ್ಚಿ ದೇವರಿಗೆ ಸ್ತೋತ್ರ ಮಾಡಿರಿ. ಅಪ್ಪ, ನಿಮಗೆ ಸ್ತೋತ್ರ ಮಾಡುವ ಮನಸ್ಸನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ವಂದನೆಗಳು ಸ್ತೋತ್ರಗಳೆಂದು ಹೇಳಿರಿ. ಆತನ ಪಾದದಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು ಆತನ ಸಮ್ಮುಖದಲ್ಲಿ ನಾವು ಬಂದು ಆತನನ್ನು ಆರಾಧಿಸೋಣ. ನಿಮ್ಮ ಬಾಯಿಗಳನ್ನು ತೆರೆದು ಸ್ತುತಿಸಲಿಕ್ಕೆ ಸ್ವರವನ್ನು ಕೊಟ್ಟಂತ ಕರ್ತನಿಗೆ ಸ್ತೋತ್ರ ಮಾಡಿರಿ. ಆತನ ಪಾದದಲ್ಲಿರುವಂತ ಮನಸ್ಸನ್ನು ಕೊಟ್ಟಂತ ದೇವರಿಗೆ ಸ್ತೋತ್ರ ಮಾಡಿರಿ. ಯೇಸುವೇ ಸ್ತೋತ್ರ.
ಕಲ್ವಾರಿ ನಾಯಕನೇ ನಿಮಗೆ ಸ್ತೋತ್ರ. ನಮ್ಮ ಬಲಹೀನತೆಗಳಲ್ಲಿ ಬಲವನ್ನು ಕೊಡುವಾತನೇ ನಿಮಗೆ ಸ್ತೋತ್ರ. ಧನ್ಯವಾದ ಯೇಸುವೆ, ಸ್ತೋತ್ರ. ಕೃಪೆಯುಳ್ಳ ದೇವರೇ ನಿನಗೆ ಸ್ತೋತ್ರ. ದಯೆಯುಳ್ಳ ದೇವರೇ ನಿನಗೆ ಸ್ತೋತ್ರ. ವಂದನೆಗಳು ಯೇಸುವೆ, ಸ್ತೋತ್ರ. Thank you Jesus. ಯೇಸುವೇ ನಿನ್ನ ನಾಮಕ್ಕೆ ವಂದನೆ. ಬಂದಿರುವಂತ ಒಬ್ಬೊಬ್ಬರನ್ನ ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇನೆ ಅಪ್ಪ. ಅವರ ಪ್ರಯಾಸಗಳನ್ನ, ಅವರ ಅಗತ್ಯಗಳನ್ನ ನೋಡುವ ದೇವರೇ ನಿನಗೆ ಸ್ತೋತ್ರ. Thank you Jesus. ಯೇಸುವೇ ಸ್ತೋತ್ರ. Thank you Lord. ಯೇಸುವೇ ಸ್ತೋತ್ರ. Thank you Jesus. ವಂದನೆ ಯೇಸಪ್ಪ, ವಂದನೆ, ವಂದನೆ, ವಂದನೆ. ದೇವರೇ, ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ, ನೀವು ದಯಮಾಡಿ ಕರ್ತನ ಪಾದ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ರಿ. ನಿಮ್ಮ ಅಗತ್ಯಗಳನ್ನ ದೇವರ ಮುಂದೆ ಬಿಚ್ಚಿ ಹೇಳಿರಿ. ಅಪ್ಪ, ನನಗೆ ಸಹಾಯ ಮಾಡು ಕರ್ತನೇ, ಇನ್ನೂ ಅಧಿಕವಾಗಿ ನಾನು ಆತ್ಮಿಕವಾಗಿ ಬೆಳೆಯುವಂತೆ, ಇನ್ನೂ ನಾನು ಅಧಿಕವಾಗಿ ಆತ್ಮನಲ್ಲಿ ಇರುವಂತೆ, ನನಗೆ ತಡೆಯಾಗಿರುವಂತ ಪ್ರತಿ ಕಾರ್ಯವನ್ನ ಲಯ ಮಾಡು ಯೇಸುವೇ ಎಂದು ಪ್ರಾರ್ಥನೆ ಮಾಡ್ರಿ. ನಮಗೆ ವಿರೋಧವಾಗಿ ಶತ್ರು ಒಡ್ಡಿದಂತ ಬಲೆಗಳನ್ನ ಆತನು ಶೀಘ್ರವಾಗಿ ಹರಿದು ಬಿಸಾಡಲಿಕ್ಕೆ ಶಕ್ತನು. ನಮಗೆ ತಡೆಯಾಗಿರುವ ಕಾರ್ಯಗಳನ್ನ ಯೇಸುವಿನ ಪಾದಕ್ಕೆ ಒಪ್ಪಿಸಿ ಕೊಡೋಣ. ನಮ್ಮಿಂದಾಗದ ಕೃತ್ಯಗಳನ್ನ ಆತನು ಮಾಡಲಿಕ್ಕೆ ಶಕ್ತನು. ನಮ್ಮಿಂದಾಗದು ಎಂದಾಗ ನಮ್ಮನ್ನು ಹೊತ್ತುಕೊಂಡು ನಡೆಯಲಿಕ್ಕೆ ಶಕ್ತನಾದ ದೇವರು ಆತನು. ವಂದನೆ ಯೇಸುವೇ, ಸ್ತೋತ್ರ. ಕೃಪೆಯುಳ್ಳ ದೇವರೇ ನಿನಗೆ ಸ್ತೋತ್ರ. ಲೋಕದಲ್ಲಿ ಅನೇಕ ಜನರು ಕರ್ತನೇ ಪಾಪದ ಮಾರ್ಗವನ್ನು ಅನುಸರಿಸಿ ಸುಖವಾಗಿಯೂ ಸಂತೋಷವಾಗಿಯೂ ಪಾಪದ ಕೃತ್ಯಗಳಲ್ಲಿ ದೇವರೇ ಎಂಜಾಯ್ ಮಾಡ್ತಾ ಇದ್ದಾರಪ್ಪ. ಆದರೆ ಯೇಸುವೇ ಕರ್ತನೇ, ನಿನ್ನ ಮಕ್ಕಳಿಗೆ ತಡೆಯಾಗಿರುವಂತ ಕೃತ್ಯಗಳನ್ನ ನೀನು ಯೇಸುವೆ ಕರ್ತನೇ ಸ್ತೋತ್ರ. Thank you Lord. Amen, amen, hallelujah. Jesus, thank you Lord.
Thank you Lord Jesus. ಯೇಸುವೇ ಸ್ತೋತ್ರ. ಯೇಸುವಿನ ರಕ್ತದಲ್ಲಿ ಜಯ, ಯೇಸುವಿನ ನಾಮದಲ್ಲಿ ಬಿಡುಗಡೆ, ಯೇಸುವಿನ ನಾಮದಲ್ಲಿ ಹಾಲೆಲೂಯ, ವಂದನೆ ಯೇಸುವೇ ಸ್ತೋತ್ರ. Thank you Lord, thank you Jesus, thank you Lord. ವಂದನೆ, ವಂದನೆ ಯೇಸುವೇ ಸ್ತೋತ್ರ. Thank you Jesus. ಯೇಸುವಿನ ನಾಮದಲ್ಲಿ thank you Lord. ಪ್ರಾರ್ಥನೆ ಮಾಡಿ ದೇವಜನವೇ, ನೀವು ಪ್ರಾರ್ಥನೆ ಮಾಡಬೇಕಾಗಿ ಕರ್ತನಿಗೆ ಸ್ತೋತ್ರ. Thank you Jesus. ಅಪ ರಕ್ಷಣೆಯಲ್ಲಿ ಬರಬೇಕಾದವರಿಗಾಗಿ ನಾವು ಪ್ರಾರ್ಥಿಸ್ತೇವೆ. ಅನೇಕರ ಕುಟುಂಬಗಳಲ್ಲಿ ರಕ್ಷಣೆಯನ್ನ ಅರಿಯದೇ ಇದ್ದಾರೆ, ನಿನ್ನ ಪ್ರೀತಿಯನ್ನ ತಿಳಿಯದೇ ಇದ್ದಾರೆ. ಲೋಕದಲ್ಲಿ ನಾವು ಆರೋಗ್ಯವನ್ನು ಬಯಸಬಹುದು, ಹಣಕಾಸನ್ನು ಬಯಸಬಹುದು, ಉನ್ನತಿಯನ್ನ ಬಯಸಬಹುದು, ಅಧಿಕಾರವನ್ನು ಬಯಸಬಹುದು, ಕೆಲಸ ಕಾರ್ಯಗಳಿಗಾಗಿ ನಾವು ಬಯಸಬಹುದು. ಅವು ಯಾವ ನಮಗೆ ಸಿಕ್ಕಿದರೂ ಸಿಕ್ಕದೆ ಹೋದರೂ ಪರವಾಗಿಲ್ಲ, ಆದರೆ ನಮ್ಮ ಆತ್ಮ ನಷ್ಟಪಟ್ಟು ಹೋಗ್ಬಾರ್ದಪ್ಪ. ನಮ್ಮ ಆತ್ಮವು ರಕ್ಷಿಸಲ್ಪಡಬೇಕು ಯೇಸುವೇ. ಆದರೆ ಅನೇಕರು ಅದನ್ನು ಅರಿಯದೆ ಲೌಕಿಕ ಸುಖ, ಲೌಕಿಕ ಉನ್ನತಿ, ಲೌಕಿಕ ಆಶೀರ್ವಾದಗಳನ್ನ ಎದುರು ನೋಡುತ್ತಾ ಕಾಯುತ್ತಾ ಇರುತ್ತಾರೆ. ಆದರೆ ನಾವು ಬೇಡುತ್ತೇವೆ ಯೇಸುವಿನ ನಾಮದಲ್ಲಿ. Thank you Lord. ಯಾರ ಕುಟುಂಬದಲ್ಲಿ ರಕ್ಷಣೆ ಇಲ್ಲದೆ ಬಾಧೆ ಪಡುವಂತವರಿದ್ದಾರೆ, ಒಂಟಿಯಾಗಿ ನಿಮ್ಮನ್ನು ಆರಾಧಿಸುವವರಿದ್ದಾರೆ, ಒಬ್ಬರೇ ದೇವರನ್ನ ನಂಬಿಕೊಳ್ಳುವವರಿದ್ದಾರೆ, ಅವರಿಗಾಗಿ ನಾವು ಪ್ರಾರ್ಥಿಸ್ತೇವೆ. ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮನ್ನ ಕರ್ತನೆ ನೀನು ಬಲಪಡಿಸು, ನಿನ್ನ ಆತ್ಮನಿಂದ ತುಂಬಿಸು. ಆಗ ನಾವು ಅನ್ಯ ಜನರ ಮುಂದೆ ಸಾಕ್ಷಿಗಳಾಗಿ ನಿಂತುಕೊಳ್ಳುವಂತೆ, ನಾವು ಪ್ರಯತ್ನಿಸುವ ಪ್ರಯತ್ನಗಳು ಫಲಿಸುವಂತೆ, ಲೋಕದಲ್ಲಿ ನಾವು ಕರ್ತನೆ ನಿನಗಾಗಿ ಬೆಳಕಾಗಿ ಉಪ್ಪಾಗಿ ನಿಲ್ಲುವಂತೆ ನೀವು ಕಾರ್ಯ ಮಾಡಬೇಕಾಗಿ ಬೇಡಿಕೊಳ್ಳುತ್ತಾ ಇದ್ದೇವೆ. ಎಷ್ಟೋ ತಂದೆ ತಾಯಿಗಳು ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡುತ್ತಾರೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಯವನ ಪ್ರಾಯದಲ್ಲಿರುವಂತ ಮಕ್ಕಳಿಗಾಗಿ, ಕೆಟ್ಟತನಕ್ಕೆ ಮಕ್ಕಳು ಹೋಗ್ಬಾರ್ದು, ಕುಟುಂಬ ಹೋಗ್ಬಾರ್ದು, ಸಾಕ್ಷಿಯಾಗಿ ನಿಲ್ಲಬೇಕು ಅಂತ ಹೇಳಿ ಕುಟುಂಬವಾಗಿ ಅವರು ಪ್ರಾರ್ಥನೆ ಮಾಡುತ್ತಾರಲ್ಲ, ಅವರ ಕುಟುಂಬದಲ್ಲಿ ಆದರೂ ಇನ್ನೂ ಶೋಧನೆಗಳು, ತಡೆಗಳು, ತೊಂದರೆಗಳು. ಯೇಸುವೆ ಅಪ್ಪ, ನೀನು ಕನಿಕರಿಸು ನಾಥ, ನಮ್ಮ ಪ್ರಾರ್ಥನೆಯನ್ನು ಆಲಿಸು ನಾಥ, ನಮ್ಮ ಬೇಡಿಕೆಗಳನ್ನು ಮನ್ನಿಸು ನಾಥ. ಆಮೇನ್, ಆಮೇನ್, ಆಮೇನ್. Thank you.
ವಂದನೆ ಯೇಸುವೇ, ಸ್ತೋತ್ರ. ದೇವಜನ, ನಿಮ್ಮ ವೈಯಕ್ತಿಕವಾದಂಥ ಪ್ರಾರ್ಥನಾ ಮನವಿಗಳು, ಅಗತ್ಯಗಳೇನಾದರೂ ಇದ್ರೆ ಯೇಸುವಿನ ಬಳಿಯಲ್ಲಿ ಇವತ್ತು ಪ್ರಾರ್ಥನೆ ಮಾಡ್ರಿ. ಅಪ್ಪ, ನನಗೆ ಸಹಾಯ ಮಾಡು, ನನಗೆ ಸಹಾಯ ಮಾಡು, ನನ್ನ ಕುಟುಂಬಕ್ಕೆ ಸಹಾಯ ಮಾಡು. ದೇವರೇ ವಂದನೆ, ಸ್ತೋತ್ರ. ಕರ್ತನೇ ಸ್ತೋತ್ರ. ಅನೇಕ ಕಡೆಗಳಲ್ಲಿ ನಾವು ನೋಡುತ್ತಾ ಇದ್ದೇವೆ, ಅನೇಕ ಆಪತ್ತಿನ ಕಾರ್ಯಗಳು, ಅಪಘಾತಗಳು, ಕರ್ತನೆ ಹೋರಾಟಗಳು, ಕುಟುಂಬದಲ್ಲಿ ಹೋರಾಟಗಳು, ಕರ್ತನೆ ಮನಸ್ತಾಪಗಳು, ಸಂಬಂಧಗಳಲ್ಲಿ ಬಿರುಕುಗಳು, ಎಲ್ಲವನ್ನ ನಾವು ನೋಡ್ತಾ ಇದ್ದೇವೆ. ಯೇಸುವೇ, ಅಂಥವರೆಲ್ಲರಿಗೂ ನೀನು ವಿಶೇಷವಾದ ಸಹಾಯವನ್ನ ಮಾಡು ಸ್ವಾಮಿ. Thank you Lord. ನಾವು ನಿನ್ನ ಮುಂದೆ ಬರುವಾಗ ನಮಗೆ ಗೊತ್ತು, ಕರ್ತನೇ, ನೀತಿವಂತನು ಆರು ಸಾರಿ ಬಿದ್ದರು ಏಳನೇ ಸಾರಿ ಎದ್ದು ನಿಲ್ಲುವನು ಎಂದು ಹೇಳುವ ಪ್ರಕಾರವಾಗಿ ನೀವು ನಮಗೆ ಎದ್ದು ನಿಲ್ಲಲಿಕ್ಕೆ ಸಹಾಯ ಮಾಡುತ್ತೀರಿ. ನಾವೆಲ್ಲವನ್ನು ನಿಭಾಯಿಸಲಿಕ್ಕೆ ನೀವು ಸಹಾಯ ಮಾಡುತ್ತೀರಿ. ಹೋರಾಟ ಮಾಡಲಿಕ್ಕೆ ನಮಗೆ ಸಹಾಯ ಮಾಡುತ್ತೀರಿ. ನಿಮಗೆ ಸ್ತೋತ್ರ. Thank you Lord. ಇವತ್ತು ನೀವು ನಮ್ಮ ಸಂಗಡ ಇರುವುದಕ್ಕಾಗಿ ಸ್ತೋತ್ರ. ನಾವು ಮಾಡಿದಂಥ ಪ್ರಾರ್ಥನೆಗಳನ್ನು ನೀವು ಆಲಿಸಿದ್ದಕ್ಕಾಗಿ ಸ್ತೋತ್ರ. ನಮ್ಮನ್ನು ಇನ್ನೂ ಬಲಪಡಿಸ್ತೀರೆಂಬುದಾಗಿ, ನಮಗೆ ಸಹಾಯ ಮಾಡುತ್ತೀರೆಂಬುದಾಗಿ ನಂಬುತ್ತಾ, ನಮ್ಮ ಪ್ರಾಣಪ್ರಿಯನು, ನಮ್ಮ ರಕ್ಷಕನು, ನಮ್ಮ ನಮ್ಮನ್ನು ನಡೆಸುವಾತನೂ ಆಗಿರುವಂತ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಪ್ರಿಯ ದೇವಜನವೇ, ಯೇಸುವಿನ ನಾಮದಲ್ಲಿ ನಿಮ್ಮನ್ನು ವಂದಿಸ್ತೇನೆ. ಆ ನಾವು ರಾಂಗ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ವೇನೋ ಅಂತ ಅನಿಸ್ತಾ ಇದೆ. I think ನಮಗೆ ಒಂದು ವ್ಯತ್ಯಾಸ ಬೇಕು. ಆ ವ್ಯತ್ಯಾಸಕ್ಕೋಸ್ಕರನೇ ನಾನು ಇದನ್ನ ಎಂಟು ಗಂಟೆಗೆ ಅಂತ ಅಂದುಕೊಂಡೆ. ನಿಜವಾಗಿ ಹೇಳ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಬಟ್ ನನ್ನ ಪ್ರಯತ್ನ ಏನಾಗಿದೆ ಅಂದ್ರೆ ಮಾನುಷಿಕ ಪ್ರಯತ್ನ ಆಗ್ತಾ ಇದೆ. ಅಂದ್ರೆ ನಾನು ಹೇಳ್ತಾ ಇರೋದು, ನಾನು ಪ್ರೇಯರ್ ಮಾಡಬೇಕು ಅಂತ ಅನಿಸ್ತದೆ, ವಾಕ್ಯ ಹೇಳಬೇಕು ಅನಿಸ್ತದೆ, ಆ ವಾಯ್ಸು ಒಳಗಡೆಯಿಂದ ಬರ್ತಾ ಇಲ್ಲ. ಸೊ ಅದರಿಂದ I think ನಮಗೆ ಬ್ರೇಕ್ ಬೇಕು.
ಸ್ವಲ್ಪ ಕೂಡ ಒಂದು ಹೊಸ ಚೈತನ್ಯದಿಂದ ಬರಬೇಕು. ಈಗ ಸುಮ್ಮನೆ ಹಾಗೆ ಸ್ವಲ್ಪ ಸಮಯ ನಾವು ಕಳೆಯೋದು ಹಾಗೆ ಹೋಗೋದು ನನಗಿಷ್ಟ ಆಗ್ತಾ ಇಲ್ಲ. ಮಾಡಿದ್ರೆ ಸ್ವಲ್ಪ ನೀಟಾಗಿ ಮಾಡಬೇಕು. ಆದ್ರಿಂದ ನಾನು ಲೈವನ್ನು ಇವತ್ತು ನಾನು ಇಲ್ಲಿಗೆ ನಿಲ್ಲಿಸ್ತೇನೆ. ನಾನು ನೋಡ್ತೇನೆ ಹೇಗಾಗುತ್ತೆ ಅಂತ. ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ಅವನು ನೀವು ಅನ್ಕೋಬಹುದು ತುಂಬಾ ಪ್ರಯಾಸ ಆಗ್ತದೆ ಅಂತ. ನನಗೆ ಸ್ವಲ್ಪ I think rest ಬೇಕಾಗಿದೆ. ಆದ್ರಿಂದ ನನಗೋಸ್ಕರ ನೀವು ಪ್ರಾರ್ಥನೆ ಮಾಡಿ, ದೇವರು ನನಗೆ ಒಳ್ಳೆ ಆರೋಗ್ಯ ಕೊಡ್ಲಿ. ನಾನು ಈ ವಿಷಯದಲ್ಲಿ ಏನು ಭಯಪಡೋದಂತ ಏನೂ ಇಲ್ಲ, ಭಯಪಡುವಂತ ವಿಷಯ ಏನೂ ಇಲ್ಲ. ವಾಯ್ಸ್ ಆಚೆ ಬರ್ತಾ ಇಲ್ಲ ಅಷ್ಟೇ, ಬೇರೆ ಏನೂ ಇಲ್ಲ. ಅದರ್ವೈಸ್ ನಾನು ಹೆಲ್ದಿಯಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ನನಗೋಸ್ಕರ ನೀವು ಪ್ರಾರ್ಥನೆ ಮಾಡಿ. ಕೆಲವರು ಯಾರಾದರೂ ಕಾಲ್ ಮಾಡಿದ್ರೆ ರಿಸೀವ್ ಮಾಡಿರಲಿಲ್ಲ, ಯಾಕೆಂದ್ರೆ ನನ್ನ ವಾಯ್ಸು ಆ ಥರ ಆಗ್ಬಿಟ್ಟಿದೆ. ಕಾಲ್ಸ್ ರಿಸೀವ್ ಮಾಡಿ ಮಾತಾಡೋಕ್ಕೂ ಮನಸ್ಸಿಲ್ಲ. ಮತ್ತು ಹೇಗೋ ಬರಬೇಕು ಅಂತ ಲೈವಲ್ಲಿ ಬಂದಿದ್ದೇನೆ, ಆದ್ರೆ ಕಂಟಿನ್ಯೂ ಮಾಡಕ್ ಆಗ್ತಾ ಇಲ್ಲ. ಓಕೆ, ಸೊ ಸ್ವಲ್ಪ ಇವತ್ತು ಮುಗಿಸ್ತೇನೆ. ವಾಕ್ಯ ಟಾಪಿಕ್ ಅನ್ನು ನಾನು ಮತ್ತೆ ಆ ನಾನು ಖಂಡಿತ ನಾನು ಕಂಟಿನ್ಯೂ ಮಾಡ್ತೇನೆ. ನೀವು ಕೂಡ ದಯಮಾಡಿ ಇಪ್ಪತ್ನಾಲ್ಕು ತಾಸು ಪ್ರಾರ್ಥನೆಗಳು ಗುಂಪಿದೆ, ಪ್ರೇಯರ್ ವಾರಿಯರ್ಸು ಪ್ರತಿನಿತ್ಯ ನಡೆಸ್ತಾ ಇದ್ದಾರೆ. ಆ ಗುಂಪುಗಳಲ್ಲಿ ನೀವು ಜಾಯಿನ್ ಆಗಿರಿ, ಪ್ರಾರ್ಥನೆ ಮಾಡಿಕೊಳ್ಳ್ರಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಓಕೆ, thank you. Shalom ನಿಮ್ಮೆಲ್ಲರಿಗೂ. Praise Lord. God bless you. Thank you.